ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸರ್ವ ❤ಮಂಗಳ ❤ಮಾಂಗಲ್ಯ ಕಥೆಯ ಮೂವತ್ತಾರನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕಥೆ ನಿಮಗೆ ಇಷ್ಟವಾಗ್ತಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಅವಳ ಅತಿ ಸಮೀಪ ಬಂದು ನಿಂತವನು ಕೈಕಟ್ಟಿ ಅವಳನ್ನೇ ದುರುಗುಟ್ಟಿ ನೋಡಿದರೆ ಅವನ ಅತಿ ಸನಿಹದಿಂದ ಅವಳ ತನು ನಡುಗುತ್ತಿತ್ತು. ಬಲವಂತವಾಗಿ ಕಣ್ಣು ಮುಚ್ಚಿ ನಿಂತಳು ಭ್ರಮ. ನಿನ್ನನ್ನು ನೀನು ಏನಂತ ಅಂದ್ಕೊಂಡಿದ್ದೀಯಾ? ನಮ್ಮನೆ ವಿಷಯದಲ್ಲಿ ಮೂಗು ತೂರಿಸೋಕೆ ನೀನ್ಯಾರು? ಮೊದಲೇ ಅಕ್ಕನ ವಿಷಯದಿಂದ ಮನೆಯವರೆಲ್ಲ ತುಂಬ ನೋವು ಅನುಭವಿಸ್ತಾ ಇದ್ದಾರೆ. ಅಂಥ ಕ್ರೂಷಿಯಲ್ ಸಿಚುವೇಶನ್ನಲ್ಲಿ ನಿನ್ನ ಫಿಲಾಸಫಿ ಮಾತುಗಳ ಅವಶ್ಯಕತೆ ಇತ್ತಾ? ನಿನ್ನ ನಾಲ್ಗೆ ಎಷ್ಟುದ್ದ ಇದೆ ಅನ್ನೋದು ನನಗೆ ಗೊತ್ತಿದೆ. ಅದನ್ನು ಮನೆಯವರ ಮುಂದೆ ತೋರಿಸೋ ಅವಶ್ಯಕತೆ ಇತ್ತಾ? ಒಂದು ಸ್ವಲ್ಪ ಗ್ಯಾಪ್ ಸಿಕ್ಕರೆ ಸಿಕ್ಕರೆ ಸಾಕು, ನಂದೆಲ್ಲಿ ಇಡ್ಲಿ ಒಂದೂವರೆ ಇಡ್ಲಿ ಅಂತ ಹೇಳ್ಕೊಂಡು ಬರ್ತೀಯ. ನಿನಗೆ ಇನ್ನೊಬ್ಬರ ಫ್ಯಾಮಿಲಿ ಮ್ಯಾಟರ್ನಲ್ಲಿ ತಲೆ ಹಾಕಬಾರ್ದನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ವಾ? ಹಲ್ಗೆ ಮಾರಮ್ಮನ ಥರ ಸಿಕ್ಕ ಕಡೆಯೆಲ್ಲ ನಾಲ್ಗೆ ಚಾಚ್ತೀಯಲ್ಲ, ನಿಂಗೇನು ಅನ್ಸೋದೇ ಇಲ್ವಾ? ನಿನ್ನಿಂದಾಗಿ ಡ್ಯಾಡ್ ದೊಡ್ಡಪ್ಪ ಇಬ್ಬರು ನೊಂದುಕೊಳ್ಳೋ ಥರ ಹಾಗಾಯಿತು. ನಿನ್ನಿಂದಾಗಿ ಅವರು ಇವತ್ತು ತಿಂಡಿ ಕೂಡ ತಿಂದಿಲ್ಲ ಗೊತ್ತಾ? ನೋಡು Bhrama, this is last warning for you. ನಮ್ಮನೆ ವಿಷಯದಲ್ಲಿ ಮೂಗು ತೂರಿಸೋಕೆ ಬರಬೇಡ. ನಮ್ಮನೆ ಫ್ಯಾಮಿಲಿ ಪ್ರಾಬ್ಲಮ್ಸ್ ನಾವೇ ಸಾಲ್ವ್ ಮಾಡ್ಕೊಳ್ತೀವಿ. ನಿನ್ನಿಂದ ಪಾಠ ಹೇಳಿಸಿಕೊಳ್ಳೋ ನೆಸೆಸಿಟಿ ನನಗಿಲ್ಲ. ಇದನ್ನು ನೀನು ಅರ್ಥ ಮಾಡಿಕೊಂಡ್ರೆ ನಿಂಗೇನೆ ಒಳ್ಳೆಯದು ಎಂದವನು ಅಷ್ಟೊಂದು ಗಂಭೀರವಾಗಿ ತೋರು ಬೆರಳು ತೋರಿಸಿ ಎಚ್ಚರಿಸಿದರೆ ಅವಳಲ್ಲಿ ಯಾವ ವ್ಯತ್ಯಾಸ ಕೂಡ ಆಗಲಿಲ್ಲ. ಮೊದಮೊದಲು ತುಸು ಹಿಂಜರಿಕೆ ವ್ಯಕ್ತಪಡಿಸಿದವಳು ಕ್ರಮೇಣ ತನ್ನ ಹಳೆಯ ಶೈಲಿಗೆ ಬಂದಿದ್ದಳು. ಹೆದರುವ ಜಾಯಮಾನ ಅವಳದ್ದೇ. ನೀವು ನನ್ನ ಮೇಲೆ ಯಾಕೆ ಮಾರೆ ಕೂಗಾಡುದು? ಈಗ ನಾನು ಎಂತ ಮಾಡಿದೆ ಅಂತ ನೀವು ಹೀಗೆ ಸಹ ಪೆರ್ಚಿ ಕಟ್ತಾ ಇದ್ದೀರಾ? ನಾನು ಹೇಳಿದ್ನಾ ನಿಮ್ಮ ಅಪ್ಪ ಮತ್ತೆ ದೊಡ್ಡಪ್ಪನ ಹತ್ತಿರ ತಿಂಡಿ ತಿನ್ನದ ಹಾಗೆಯೇ ಹೋಗಿ ಅಂತ? ತಿಂಡಿ ತಿನ್ನುದು ಬಿಡುದು ಅವರಿಷ್ಟ. ಅವರು ತಿನ್ನಲಿಲ್ಲ ಅಂತ ಹೇಳಿ ನನಗೆ ಯಾಕೆ ಜೋರು ಮಾಡ್ತಾ ಇದ್ದೀರಾ? ಆಗೋದಕ್ಕೆಲ್ಲ ಶನೀಶ್ವರನೇ ಕಾರಣ ಅಂತಾರಲ್ಲ, ಹಾಗೆ ನೀವು ಆಗೋದಕ್ಕೆಲ್ಲ ನನ್ನನ್ನೇ ಹೊಣೆ ಮಾಡ್ತಾ ಇದ್ದೀರಾ. ಇಷ್ಟಕ್ಕೂ ನಾನೇನು ಅವರಿಗೆ ಬೇಸರ ಆಗಲಿ ಅಂತ ಹೇಳಿದ್ದಲ್ಲ, ರಿಯಾಲಿಟಿನ ಅರ್ಥ ಮಾಡಿಸ್ತಾ ಇದ್ದೆ. ಆದರೆ ಅವರು ಕೇಳಲಿಕ್ಕೆ ರೆಡಿ ಇಲ್ಲ. ಮತ್ತೆ ನಾನು ಎಂದು ಏನನ್ನೋ ಹೇಳಲು ಮುಂದೆ ಬಂದವಳ ಕೈಗಳನ್ನು ಭದ್ರವಾಗಿ ಹಿಡಿದು ಗೋಡೆಗೆ ಒರಗಿಸಿದವನು ಅವಳನ್ನೇ ಸುಟ್ಟು ಬಿಡುವಂತೆ ನೋಡಿದನು. ಈಗ ಮಾತ್ರ ನಿಜಕ್ಕೂ ಅವಳಿಗೆ ಜೀವ ಬಾಯಿಗೆ ಬಂದ ಹಾಗಾಗಿತ್ತು. ಮೊದಲೇ ಸಿನಿಮಾದ ಹುಚ್ಚು ಬೇರೆ ಹೆಚ್ಚವಳಿಗೆ. ಸಾಲದಕ್ಕೆ ಹೆಸರು ಬೇರೆ ಭ್ರಮಾಲೋಕದ್ದು. ಹಾಗೆಯೇ ಒಂದು ಬಾರಿ ಭ್ರಮಾಲೋಕಕ್ಕೆ ಹೋಗಿ ವಿಚಿತ್ರ ವಿಚಿತ್ರ ಕಲ್ಪನೆ ಮಾಡಿಕೊಂಡು ವಾಸ್ತವಕ್ಕೆ ಮರಳಿದವಳ ಗಂಟಲು ಭಯದಿಂದ ಒಣಗಿತ್ತು. ನೋಡಿ, ನೀವು ಹೀಗೆಲ್ಲ ಮಾಡಬಾರ್ದು ಆಯ್ತಾ? ನನಗೆಂತಾದರೂ ಮಾಡಿದರೆ ಜಾಗ್ರತೆ ಎಂದು ಬಡಬಡಿಸಿದವಳ ತುಟಿಯ ಮೇಲೆ ತೋರು ಬೆರಳು ಇಟ್ಟವನು, ಇನ್ನೊಂದು ಎಕ್ಸ್ಟ್ರಾ ಮಾತು ನಿನ್ನ ಬಾಯಿಂದ ಹೊರಗೆ ಬೀಳಬೇಕು, ನಮ್ಮಿಬ್ಬರ ತುಟಿ ಮಧ್ಯ ಇಷ್ಟು ಡಿಸ್ಟೆನ್ಸ್ ಕೂಡ ಇರಲ್ಲ. ಇನ್ಮುಂದೆ ನೀನು ಜಾಸ್ತಿ ಮಾತಾಡಿದ್ದೆ ಇದೇ ನಿನಗೆ ನಾನು ಕೊಡೋ ಪನಿಷ್ಮೆಂಟ್ ಎಂದು ಅವನು ಗಂಭೀರವಾಗಿ ಹೇಳಿದರೆ ಭಯದಿಂದ ಅವಳ ಕಣ್ಣುಗಳು ಗೋಲಿ ಆಕಾರಕ್ಕೆ ಬಂದಿದ್ದವು. ಏನು ಹೇಳಿದ್ದರ್ಥ ಆಯ್ತಾ? ಗಂಭೀರವಾಗಿ ಒಂದು ಹುಬ್ಬನ್ನು ಮೇಲೇರಿಸಿ ಅವನು ಕೇಳಿದರೆ ಭಯದಿಂದಲೇ ಅರ್ಥ ಆಯಿತು ಎಂಬಂತೆ ತಲೆ ಅಲ್ಲಾಡಿಸಿದಳು ಹುಡುಗಿ. ಅವಳು ಈ ರೀತಿ ಬಾಯಿಗೆ ಬೀಗ ಹಾಕಿಕೊಂಡು ಪೆದ್ದು ಮುದ್ದು ಗುಮ್ಮನ ಹಾಗೆ ತನ್ನ ಮುಂದೆ ವರ್ತಿಸುತ್ತಿರುವುದನ್ನು ಕಂಡು ಅವಳ ಮೇಲಿದ್ದ ಸಿಟ್ಟು ಕರಗಿ ನಗು ಬಂದು ಬಿಟ್ಟಿತ್ತು ಅವನಿಗೆ. ಆದರೂ ಅದನ್ನು ಅವಳ ಮುಂದೆ ತೋರಿಸಿಕೊಳ್ಳನೊಲ್ಲ. ಬರುತ್ತಿದ್ದ ನಗುವನ್ನು ತುಟಿಯಡಿಯಲ್ಲಿ ಬಂಧಿಸಿದವನು ಸರಿ ಹೋಗು ಎಂದುಸಿರಿ ಅವಳ ಕೈಗಳನ್ನು ಬಂಧಮುಕ್ತಗೊಳಿಸಿ ಅವಳಿಂದ ಸರಿದು ನಿಂತರೆ ತನ್ನ ಮೃದುವಾದ ಕೈಗಳನ್ನೊಮ್ಮೆ ಸವರಿಕೊಂಡು ಅವನನ್ನೇ ಹುಬ್ಬು ಬೆಸೆದು ದುರುಗುಟ್ಟಿ ನೋಡಿದವಳು ಅವನು ಕೂಡ ಕೈಕಟ್ಟಿ ತನ್ನಂತೆ ದುರುಗುಟ್ಟಿ ನೋಡಿದಾಗ ತಕ್ಷಣ ಅಲ್ಲಿಂದ ಕಾಲಿಗೆ ಬುದ್ಧಿ ಹೇಳಿದಳು. ಅಲ್ಲಿ ತನಕ ಗಂಭೀರವಾಗಿ ನಿಂತಿದ್ದ ಪಾರ್ಥ ಅವಳು ಹೊರಗಡೆ ಹೋಗುತ್ತಿದ್ದ ಹಾಗೆ ಹೊಟ್ಟೆ ಹುಣ್ಣಾಗುವಂತೆ ಜೋರಾಗಿ ನಕ್ಕು ಸೀಟಿಗೆ ಒರಗಿ ಹಿಂದೆಲೆ ಕೆರೆದುಕೊಂಡನು. ಧಾರಿಣಿ, ನೀನು ಪ್ರಣವ್ ಒಂದು ಸಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ. ಯಾಕೋ ಮನೆ ವಾತಾವರಣನೇ ಸರಿಯಿಲ್ಲ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವರ ದರ್ಶನ ಮಾಡ್ಕೊಂಡು ಬರೋಣ ಅಂದರೆ ಅಕ್ಕ ಒಬ್ಬಳನ್ನೇ ಬಿಟ್ಟು ನಾನೆಲ್ಲಿಗೂ ಹೋಗೋಕೆ ಆಗಲ್ಲ. ಯಾಕಂದರೆ ಅವಳು ತುಂಬ ನೊಂದ್ಕೊಂಡು ಬಿಟ್ಟಿದ್ದಾಳೆ. ಈ ಗಮ್ಯ ಅದ್ಯಾಕಾದರೂ ಹೀಗೆ ಮಾಡಿದ್ಲು. ಇಷ್ಟು ವರ್ಷ ಕಷ್ಟಪಟ್ಟು ಸಾಕಿ ಸಲಹಿದವರಿಗಿಂತ ನಿನ್ನೆ ಮೊನ್ನೆ ಪರಿಚಯ ಆದವನೇ ಅವಳಿಗೆ ಹೆಚ್ಚು ಆಗಿಬಿಟ್ಟನೇನು. ಇರಲಿ, ಎಲ್ಲ ಅವರವರ ಹಣೆ ಬರಹ ಎಂದು ನಿಡುದಾದ ನಿಟ್ಟುಸಿರೊಂದನ್ನು ಹೊರದಬ್ಬಿದ ಮೇಘಾರವರು ಹೋಗ್ಬಿಟ್ಟು ಬರ್ತೀರಾ ಮತ್ತೆ ಅವಳ ಬಳಿ ಕೇಳಿದರು. ದೇವಸ್ಥಾನಕ್ಕೆ ಹೋಗೋದಕ್ಕೆ ನನ್ನದ್ಯಾವ ಅಭ್ಯಂತರನೂ ಇಲ್ಲ ಅತ್ತೆ. ಆದರೆ ಅವರು ಬರ್ತಾರೋ ಇಲ್ವೋ ಅನುಮಾನಿಸುತ್ತಲೇ ಕೇಳಿದಳು ಧಾರಿಣಿ. ಅವನ ಹತ್ರ ನಾನು ಹೇಳ್ತೀನಮ್ಮ, ನೀನು ಹೋಗಿ ರೆಡಿಯಾಗು ಎಂದವರು ಮಗನನ್ನು ಅರಸುತ್ತಾ ಗಾರ್ಡನ್ನತ್ತ ಹೋದರೆ ಅವರ ಮಾತಿಗೆ ಅಡ್ಡಡ್ಡ ತಲೆ ಅಲ್ಲಾಡಿಸಿದ ಹುಡುಗಿ ತಯಾರಾಗಲು ತನ್ನ ಕೋಣೆಯತ್ತ ಮುಖ ಮಾಡಿದಳು. ಕೈಯಲ್ಲಿ ಗಿಟಾರ್ ಹಿಡಿದು ಎರಡು ಕಿವಿಗಳಿಗೂ ಇಯರ್ ಫೋನ್ ಸಿಕ್ಕಿಸಿ ಗಾರ್ಡನ್ನ ಕಲ್ಲು ಬೆಂಚಿನಲ್ಲಿ ಕೂತಿದ್ದನು ಪ್ರಣವ್. ಅವನನ್ನು ಕಂಡವರ ಮುಖದ ಮೇಲೆ ನಗು ಮೂಡಿತ್ತು. ಹಿಂದಿನಿಂದ ಬಂದವರೇ ಅವರ ಜೊಂಪೆ ತಲೆ ಕೂದಲ ಮೇಲೆ ಕೈಯಾಡಿಸಿ ಅವನ ಪಕ್ಕ ಕೂತರು. ತಾಯಿಯ ಸ್ಪರ್ಶ ಆಗುತ್ತಿದ್ದ ಹಾಗೆ ಕಿವಿಗೆ ಸಿಕ್ಕಿಸಿಕೊಂಡಿದ್ದ ಇಯರ್ ಫೋನ್ನ ತೆಗೆದವನು ಗಿಟಾರ್ನ ಬದಿಗಿಟ್ಟು, ಏನು ವಿಷಯ ಅಮ್ಮ, ಏನಾದರೂ ಹೇಳೋಕಿತ್ತಾ? ನನ್ನನ್ನು ಹುಡುಕಿಕೊಂಡು ಇಲ್ಲಿ ತನಕ ಬಂದಿದ್ದೀರಾ ಕೇಳಿದನು. ಅವನು ತಾಯಿಯ ಜೊತೆ ಮಾತ್ರ ಅಷ್ಟೊಂದು ಆತ್ಮೀಯತೆಯಿಂದ ಮನಸ್ಸು ಬಿಚ್ಚಿ ಮಾತನಾಡುವುದು. ಅವರನ್ನು ಬಿಟ್ಟರೆ ಹೃದಯದಲ್ಲಿ ಎರಡನೇ ಸ್ಥಾನ ರೀಮಾಳಿಗೆ ಮಾತ್ರ. ಯಾಕೋ ಮನಸ್ಸೇ ಸರಿಯಿಲ್ಲ ಕಣೋ. ಮನೆಯಲ್ಲಿ ನಡೀತಾ ಇರೋ ಕೆಲವೊಂದು ಘಟನೆಗಳನ್ನು ನೋಡ್ತಾ ಇದ್ರೆ ಜೀವನದ ಮೇಲೇನೆ ಜಿಗುಪ್ಸೆ ಬಂದು ಬಿಡುತ್ತೆ ಎಂದರು ಮೇಘ ಶೂನ್ಯದತ್ತ ದೃಷ್ಟಿ ನೆಟ್ಟು. ಹಾಗಾದರೆ ಯಾವುದಾದ್ರೂ ಮಠಕ್ಕೆ ಸೇರಿಬಿಡಿ ಅಮ್ಮ, ಹೇಗೂ ನಿಮಗೂ ವಯಸ್ಸಾಯ್ತಲ್ಲ ಎಂದನು ಅವರನ್ನು ಕೆಣಕುವಂತೆ. ಮಗನ ಚೇಷ್ಟೆ ಕಂಡು ನಕ್ಕವರು ಅವನ ತಲೆಗೊಂದು ಮೊಟಕಿ ಕೋಪದ ಸೋಗು ಹೊದ್ದುಕೊಂಡು, ಇಷ್ಟು ಬೇಗ ನನ್ನನ್ನು ಮಠಕ್ಕೆ ಸೇರಿಸೋ ಯೋಜನೆನಾ? ಅಷ್ಟು ಸುಲಭವಾಗಿ ನಿಮ್ಮಮ್ಮ ಮಠ ಸೇರ್ಕೊಳ್ಳಲ್ಲ ಮಗನೇ. ಇನ್ನೂ ಜೀವನದಲ್ಲಿ ಸಾಕಷ್ಟು ಆಸೆ ಆಕಾಂಕ್ಷೆಗಳಿವೆ. ಮೊಮ್ಮಗುನ ನೋಡಬೇಕು, ಲಾಲಿ ಹಾಡಬೇಕು, ತೊಟ್ಟಿಲು ತೂಗಬೇಕು, ಇನ್ನೊಬ್ಬ ಮಗನಿಗೆ ಮದುವೆ ಮಾಡಿಸಬೇಕು. ಇದೆಲ್ಲ ಆದಮೇಲೆ ಮಠ.
ಎಂದು ನಕ್ಕವರು ಸಹಜವಾಗಿ ಮೊಮ್ಮಗುವಿನ ಬಗ್ಗೆ ಇರುವ ಆಸೆಯನ್ನ ಮಗನ ಮುಂದೆ ಬಿಚ್ಚಿಟ್ಟರು. ಅವರು ಯಾವುದರ ಬಗ್ಗೆ ಮಾತನಾಡುತ್ತಿದ್ದಾರೆ ಎಂದರ್ಥ ಮಾಡಿಕೊಂಡವನ ಮುಖ ಕಪ್ಪಿಟ್ಟಿತು. ನೀವು ಬಂದ ವಿಷಯನೇ ಹೇಳ್ಲಿಲ್ಲ ಎಂದನು. ಏನಿಲ್ಲ ಕಣೋ, ಧಾರಿಣಿಗೆ ದೇವಸ್ಥಾನಕ್ಕೆ ಹೋಗ್ಬೇಕಂತೆ, ಹಾಗೆ ನೀನು ಜೊತೆಗೆ ಬರ್ತಾ ಇದ್ದಿದ್ರೆ ಒಳ್ಳೇದಿತ್ತು ಅಂತ ಅಂದ್ಲು. ಅದಕ್ಕೆ ಅವಳ ಮನಸ್ಸಿಗೆ ನೋವು ಮಾಡೋದು ಬೇಡ ಅಂತ ಹೇಳಿ ನೀನು ತಯಾರಾಗು, ನಾನು ಅವನ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಬಂದಿದ್ದೀನಿ. ಪಾಪ ಕಣೋ ಆ ಹುಡುಗಿ, ಒಂದ್ಸಲ ಹೋಗ್ಬಿಟ್ಟು ಬಾರೋ ಎಂದವರಿಗೂ ತಿಳಿದಿದೆ ಮಗ ಅಷ್ಟೊಂದು ಸುಲಭವಾಗಿ ಒಪ್ಪುವವನಲ್ಲ, ಅವನನ್ನು ಮಾತಿನಲ್ಲಿಯೇ ಕಟ್ಟಿ ಹಾಕಬೇಕು ಎಂದು. ಅವರ ಮಾತು ಕೇಳಿ ನಿಟ್ಟುಸಿರೊಂದನ್ನು ಹೊರದಬ್ಬಿದವನು, ಪ್ರತಿ ಸಲನೂ ನನ್ನನ್ನು ಮಾತಿನಲ್ಲೇ ಕಟ್ಟಿಹಾಕಿ ಇಕ್ಕಟ್ಟಿನಲ್ಲಿ ಸಿಕ್ಕಿಸಿ ಹಾಕಿ ಬಿಡ್ತೀರಲ್ಲ, ಈ ರೀತಿ ಮಾಡೋದು ಬರೀ ನಿಮ್ಮ ಗಂಡ ಡಾಕ್ಟರ್ ಶ್ಯಾಮ್ ಅಂತ ಅಂದ್ಕೊಂಡಿದ್ದೆ, ಆದರೆ ಅವರ ಜೊತೆ ಈಗ ನೀವು ಕೂಡ ಸೇರ್ಕೊಂಡು ಬಿಟ್ರಿ. ಎಷ್ಟೇ ಆಗಲಿ ನೀವು ಅವರ ಹೆಂಡತಿ ಅಲ್ವಾ, ಎಲ್ಲಿ ಹೋಗುತ್ತೆ ಬುದ್ಧಿ ಎಂದವನು ಎದ್ದು ನಿಂತು ಕೈಯಲ್ಲಿ ಗಿಟಾರ್ ಹಿಡಿದುಕೊಂಡರೆ, ಅದ್ಯಾಕೋ ಹಾಗೆ ಹೇಳ್ತೀಯಾ, ಅವರು ನನಗೆ ಗಂಡ ಆದರೆ ನಿಂಗೆ ಅಪ್ಪ, ಲಕ್ಷಣವಾಗಿ ಅಪ್ಪ ಅಂತ ಅನ್ನೋಕೆ ಆಗಲ್ವಾ ಕೇಳಿದರು ತುಸು ಮುನಿಸಿನಿಂದ. ನೀನು ಮಾತ್ರ ಅವರನ್ನು ಡಾಕ್ಟರ್ ಶ್ಯಾಮ್ ಅಂತ ಕರಿಬಹುದು, ಆದರೆ ನಾನು ಮಾತ್ರ ಕರೆಯೋ ಹಾಗಿಲ್ಲ ಅಲ್ವಾ ಕೇಳಿದನು. ಅವರನ್ನು ಕಾಡಿಸುವುದು ಅವನಿಗೆ ಅತ್ಯಂತ ಪ್ರಿಯವಾದ ಕೆಲಸ. ಸಾಕು ಸುಮ್ಮನಿರೋ, ಅದೆಷ್ಟು ಕಾಡಿಸ್ತೀಯ ಎಂದವನ ತೋಳಿಗೊಂದು ಪುಟ್ಟ ಏಟು ಕೊಟ್ಟವರು, ಸರಿ ಸರಿ ಬೇಗ ರೆಡಿಯಾಗಿ ಅವಳನ್ನು ಕರ್ಕೊಂಡು ಹೋಗ್ಬಿಟ್ಟು ಬಾ ಎಂದರು. ತಾಯಿಯ ಮಾತಿಗೆ ಕಂತೇಳಿಸಿದವನು ತನ್ನ ಗಿಟಾರ್ನ ಹೆಗಲ ಮೇಲೆ ಹಾಕಿಕೊಂಡು ಕೋಣೆಯತ್ತ ಹೆಜ್ಜೆ ಹಾಕಿದರೆ ಮಗ ಹೋದತ್ತಲೇ ಮುಗುಳು ನಕ್ಕರು ಮೇಘ. ಅವನನ್ನು ಸರಿಪಡಿಸುವ ಅಸ್ತ್ರ ಅವರ ಜೊತೆಯೇ ಇದೆಯಲ್ಲವೇ? ಅವನು ಒಳಬರುವ ಹೊತ್ತಿಗೆ ಸ್ನಾನ ಮುಗಿಸಿ ಉಡಲು ಸೀರೆಯೊಂದನ್ನು ಸಿದ್ಧಪಡಿಸಿಕೊಳ್ಳುತ್ತಿದ್ದಳು ಧಾರಿಣಿ. ಅವಳನ್ನು ಕಂಡವನು ಮತ್ತೊಮ್ಮೆ ಅವಳ ಸ್ನಿಗ್ಧ ಸೌಂದರ್ಯಕ್ಕೆ ಮನಸೋತಿದ್ದನು. ಅದಾಗಲೇ ಸ್ನಾನ ಮಾಡಿ ಬಂದ ಹುಡುಗಿ ಮಿಂದೆದ್ದ ನೈದಿಲೆಯಂತೆ ಕಂಡಿದ್ದಳು. ಅವಳು ತಲೆಗೆ ಹಾಕಿಕೊಂಡಿದ್ದ ಮಾರ್ಜಕದ ಸುಗಂಧ ಕೋಣೆಯ ತುಂಬೆಲ್ಲ ಹರಡಿಕೊಂಡಿತ್ತು. ತಕ್ಷಣ ತನ್ನ ಬುದ್ಧಿಗೆ ಕೀಲಿಕೊಟ್ಟವನು ಕಬೋರ್ಡ್ ತೆರೆದು ಕಪ್ಪು ಬಣ್ಣದ ಶರ್ಟ್ ಒಂದನ್ನು ಹೊರತೆಗೆದನು. ಅದನ್ನು ಕಂಡವಳು, ನೀವು ದೇವಸ್ಥಾನಕ್ಕೆ ಬರೋದಕ್ಕೆ ಆ ಬಟ್ಟೆ ತೆಗೆದು ಇಡ್ತಾ ಇದ್ದೀರಂದ್ರೆ ದಯವಿಟ್ಟು ಬೇರೆ ಬಣ್ಣದ ಬಟ್ಟೆ ಹಾಕೊಳ್ಳಿ, ದೇವರ ದರ್ಶನಕ್ಕೆ ಹೋಗುವಾಗ ಕಪ್ಪು ಬಣ್ಣದ ಬಟ್ಟೆ ಧರಿಸಬಾರ್ದು ಎಂದಳು ತಲೆ ತಗ್ಗಿಸಿಯೇ. ಅವಳನ್ನೇ ಒಮ್ಮೆ ಸೂಕ್ಷ್ಮವಾಗಿ ನೋಡಿದವನು, ಇದನ್ನೆಲ್ಲ ನಿನ್ನ ತಲೆಗೆ ಯಾರು ತುಂಬಿರೋದು? ಇಷ್ಟಕ್ಕೂ ಬಣ್ಣದಲ್ಲಿ ಏನಿದೆ ಮಣ್ಣು? ನಾನಿದನ್ನೆಲ್ಲ ನಂಬೋದಕ್ಕೆ ದಡ್ಡ ಅಲ್ಲ, ನನಗೆ ಇದರ ಮೇಲೆಲ್ಲ ನಂಬಿಕೆ ಇಲ್ಲ, ನಾನು ಇದೇ ಶರ್ಟ್ ಹಾಕೊಳ್ಳೋದು ಎಂದವನು ಅದನ್ನು ಹೊರತೆಗೆದರೆ, ನೀವು ನಂಬ್ತೀರೋ ಬಿಡ್ತೀರೋ, ಆದರೆ ನಾನಿದನ್ನೆಲ್ಲ ನಂಬ್ತೀನಿ, ದಯವಿಟ್ಟು ಆ ಬಟ್ಟೆ ಹಾಕೋಬೇಡಿ ಎಂದವಳೇ ಕಬೋರ್ಡ್ನೊಳಗೆ ಕಣ್ಣು ಹಾಯಿಸಿ ತಿಳಿ ನೀಲಿ ಬಣ್ಣದ ಶರ್ಟ್ ಒಂದನ್ನು ಹೊರತೆಗೆದು ಅವನ ಕೈಯಲ್ಲಿ ಇಟ್ಟವಳು, ಇದನ್ನು ಹಾಕೊಳ್ಳಿ, ಇದು ನಿಮಗೆ ತುಂಬ ಚೆನ್ನಾಗಿ ಒಪ್ಪುತ್ತೆ ಎಂದಳು. ಅದೇಕೋ ಅವನಿಗೂ ಆ ಬಣ್ಣ ಹಿಡಿಸಿಬಿಟ್ಟಿತು. ಬಿಗುಮಾನದಿಂದ ಅದನ್ನು ಅವಳ ಕೈಯಲ್ಲಿ ಇಟ್ಟವನು, ಸರಿ ಇದಕ್ಕೆ ನೀಟಾಗಿ ಐರನ್ ಮಾಡು, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಎಂದು ಸುರಿ ಮಜ್ಜನದ ಕೋಣೆಯತ್ತ ಹೋದರೆ ಅವನು ಹೋದತ್ತಲೇ ಹುಬ್ಬೇಡಿಸಿ ನೋಡಿದಳು ಹುಡುಗಿ. ಕೈಯಲ್ಲಿ ಅವನು ಇಟ್ಟು ಹೋದ ಶರ್ಟ್ ನಲುಗಿತ್ತು.
ನಾನೇನು ನಿಮ್ಮ ಹೆಂಡ್ತಿ ಅಲ್ಲ ಅಲ್ವಾ? ಮತ್ತೆ ನಾನ್ಯಾಕೆ ನಿಮ್ಮ ಶರ್ಟ್ನ ಐರನ್ ಮಾಡಲಿ? ನಿಮ್ಮ ಶರ್ಟ್ನ ಐರನ್ ಮಾಡೋ ಹಕ್ಕು ಅಧಿಕಾರ ಇರೋದು ನಿಮ್ಮ ಮನದರಸಿಗೆ ಮಾತ್ರ. ಆದರೆ ನಾನು ನಿಮಗೇನೇನೂ ಅಲ್ಲ ಅಲ್ವಾ? ನಾನು ಮಾಡಲ್ಲ ಹೇಳಬೇಕು ಅನಿಸಿತು. ಆದರೆ ನಾಲಿಗೆ ಸಹಕರಿಸಲಿಲ್ಲ. ಗಂಟಲ ತನಕ ಬಂದ ಮಾತುಗಳನ್ನು ಮತ್ತೆ ಒಡಲೊಳಗೆ ತಳ್ಳಿದವಳು ಐರನ್ ಬಾಕ್ಸ್ ಕೈಗೆತ್ತಿಕೊಂಡು ಒಪ್ಪವಾಗಿ ಐರನ್ ಮಾಡಿಟ್ಟು ಸೀರೆ ಉಟ್ಟು ತಯಾರಾದಳು. ಅವನು ಬರುವ ಹೊತ್ತಿಗೆ ಒಪ್ಪವಾಗಿ ಸೀರೆಯುಟ್ಟು ಕನ್ನಡಿಯ ಮುಂದೆ ನಿಂತು ಕೈಬಳೆಗಳನ್ನು ಹಾಕುತ್ತಿದ್ದಳು ಧಾರಿಣಿ. ಮತ್ತೊಮ್ಮೆ ಅವಳ ಅನನ್ಯ ಸೌಂದರ್ಯರಾಶಿ ಅವನನ್ನು ಮಂತ್ರಮುಗ್ಧನನ್ನಾಗಿಸಿತು. ಏನ್ ಹುಡುಗಿ ಇವಳು? ವಯೋಸಹಜವಾಗಿ ಬರೋ ಯಾವ ಬಯಕೆ ಆಸೆನೂ ಇವಳಿಗೆ ಇಲ್ವಾ? ಅಥವಾ ಅಂತಹ ಆಸೆ ಬಯಕೆ ಇದ್ರೂ ಅದನ್ನು ಒಳಗೊಳಗೇ ಕಟ್ಟಿ ಹಾಕ್ತಾ ಇದ್ದಾಳಾ? ಅದೇನು ಹುಡುಗಿನೋ, ತುಂಬ ವಿಚಿತ್ರವಾದ ಹುಡುಗಿ ಎಂದು ಮನದಲ್ಲಿ ನುಡಿದುಕೊಂಡವನು ಅವಳು ಐರನ್ ಮಾಡಿಟ್ಟ ಶರ್ಟ್ನ ಕೈಗೆತ್ತಿಕೊಂಡು ಸೂಕ್ಷ್ಮವಾಗಿ ನೋಡಿದನು. ಬಹಳ ಒಪ್ಪವಾಗಿ ಐರನ್ ಮಾಡಿದ್ದಳು. ಅದನ್ನು ತೊಟ್ಟುಕೊಂಡು ಅದಕ್ಕೆ ಒಪ್ಪುವಂತೆ ಕಪ್ಪು ಬಣ್ಣದ ಪ್ಯಾಂಟ್ ಒಂದನ್ನು ಧರಿಸಿದವನು, not bad, ತುಂಬ ಚೆನ್ನಾಗಿ ಐರನ್ ಮಾಡಿದ್ದೀಯ, ಇದನ್ನೆಲ್ಲ ಹೇಗೆ ಕಲಿತೆ ಕೇಳಿದನು. ಅವನ ಮಾತಿನಲ್ಲಿದ್ದ ಅಚ್ಚರಿ ಕಂಡು ಅವಳಿಗೆ ವಿಶೇಷ ಅನ್ನಿಸಿತು. ಇದರಲ್ಲಿ ಆಶ್ಚರ್ಯ ಪಡೋದೇನಿದೆ, ಐರನ್ ಮಾಡೋದು ದೊಡ್ಡ ವಿಷಯನಾ ಎಂದವಳು, ಅಪ್ಪನ ಬಟ್ಟೆಗೆ ಡೈಲಿ ಐರನ್ ಹಾಕ್ತಾ ಇದ್ದವಳು ನಾನೇ ಎಂದವಳು ಹಣೆಗೆ ಸಿಂಧೂರ ಇಡಲು ಕನ್ನಡಿಯ ಮುಂದೆ ನಿಂತರೆ ಅವಳನ್ನೇ ನೋಡಿದವನು, ಒಂದು ಬಿಂದಿ ಇಡೋದಕ್ಕೂ ಕನ್ನಡಿ ಅವಶ್ಯಕತೆ ಇದೆಯಾ ಕೇಳಿದನು. ಹೌದು, ಇಲ್ಲಾಂದ್ರೆ ನನಗೆ ಗೊತ್ತಾಗಲ್ಲ ಎಂದವಳದ್ದು ಚುಟುಕಾದ ಉತ್ತರ. ಅವಳ ಉತ್ತರಕ್ಕೆ ಯಾವ ಪ್ರತಿಕ್ರಿಯೆಯೂ ಅವನು ನೀಡಲಿಲ್ಲ. ಕಾರ್ ಕೀ ಎತ್ತಿಕೊಂಡವನು ಹೊರಹೋದರೆ ಕೈಯಲ್ಲಿ ಫೋನ್ ಹಿಡಿದುಕೊಂಡು ಅವನ ಹಿಂದೆಯೇ ಹೋದಳು ಧಾರಿಣಿ. ಮಗ ಸೊಸೆ ಇಬ್ಬರನ್ನೂ ಒಟ್ಟಿಗೆ ಕಂಡು ಮನಸ್ಸು ತುಂಬಿ ಬಂದಿತ್ತು ಮೇಘರವರಿಗೆ. ಅಮ್ಮ ಹೋಗ್ಬಿಟ್ಟು ಬರ್ತೀವಿ ಎಂದವನು ಮುಂದೆ ಹೋದರೆ ಅತ್ತೆ ಬರ್ತೀವಿ ಎಂದವರಿಗೆ ವಿದಾಯ ಹೇಳಿ ಅವನ ಹಿಂದೆಯೇ ಹೆಜ್ಜೆ ಹಾಕಿದಳು ಧಾರಿಣಿ. ಕಾರ್ ಡೋರ್ ತೆರೆದು ಅವಳನ್ನ ಕುಳ್ಳಿರಿಸಿದವನು ತಾನು ಕೂಡ ಅವಳ ಪಕ್ಕವೇ ಡ್ರೈವಿಂಗ್ ಸೀಟ್ನಲ್ಲಿ ಕೂತನು. ಇಬ್ಬರನ್ನು ಹೊತ್ತು.